ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದು ಜನ ಕಂಪ್ಲೇಂಟ್ ಮಾಡೋದನ್ನ ಕೇಳ್ತಾನೆ ಇರ್ತೀವಿ. ಮದ್ವೆ ಮಾಡ್ಕೊಂಡಾಗ ಸ್ವಲ್ಪ ದಿವಸ ಗಂಡ ತುಂಬಾ ಚೆನ್ನಾಗಿರ್ತಾರೆ ನಮ್ಮ ಹತ್ರ. ಹಾಗೆ ಗಂಡ ಹೇಳ್ತಾ ಇರ್ತಾರೆ, ಹೆಂಡತಿ ತುಂಬಾ ಚೆನ್ನಾಗಿದ್ರು, ಇತ್ತೀಚೆಗೆ ಒಬ್ಬರ ಮಾತು ಒಬ್ಬರು ಕೇಳ್ತಾ ಇಲ್ಲ, ಬೇಡವಾದ ಒಂದು ವ್ಯಸನಗಳಿಗೆ ತುತ್ತಾಗ್ತಾ ಇದ್ದಾರೆ, ಅಥವಾ ನಮ್ಮ ಮಾತು ಅಂತಂದ್ರೆ ಗೌರವ ಇರೋದಿಲ್ಲ, ಕೋಪ ಮಾಡ್ಕೊಳ್ತಾ ಇರ್ತಾರೆ, ಒಬ್ರಿಗೊಬ್ರು ಬೆಲೆ ಕೊಡೋದಿಲ್ಲ ಅಂತ ಒಬ್ರಿಗೊಬ್ರು ಕಂಪ್ಲೇಂಟ್ ಮಾಡ್ಕೊಳ್ತಾ ಇರ್ತಾರೆ. ಅದ್ರಲ್ಲೂ ಹೆಣ್ಣು ಮಕ್ಕಳು ತುಂಬಾ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಇಷ್ಟು ದಿವಸ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ಪ್ರೀತಿ ಮಾಡ್ತಾ ಇದ್ರು, ಇತ್ತೀಚೆಗೆ ಯಾಕೋ ಪ್ರೀತಿ ಕಡಿಮೆ ಆಗ್ತಾ ಇದೆ, ಹೇಳಿದ ಮಾತು ಕೇಳೋದೇ ಇಲ್ಲ, ಹೊರಗಡೆನೆ ತುಂಬಾ ಆಕರ್ಷಣೆ ಒಳಗಾಗ್ತಾ ಇದ್ದಾರೆ, ಅಥವಾ ಮನೇಲಿದ್ದು ನಮ್ ಕಡೆ ಗಮನ ಇರೋದಿಲ್ಲ, ಟಿವಿ ನೋಡ್ತಾ ಇರ್ತಾರೆ, ಮಾತಾಡೋದಿಲ್ಲ, ಅಥವಾ ಮೊಬೈಲ್ ನೋಡ್ಕೊಂಡು ಕುತ್ಕೊಳ್ತಾರೆ, ಅಥವಾ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರೋದಿಲ್ಲ, ಹತ್ತು ಸಲ ಹೇಳಿದ್ರೆ ಕೇಳ್ತಾರೆ, ಇಲ್ಲ ಅಂತಂದ್ರೆ ಕೇಳೋದೇ ಇಲ್ಲ, ಯಾವಾಗ ನೋಡಿದ್ರು ರೇಗಾಡ್ತಾ ಇರ್ತಾರೆ, ಕೋಪಿಷ್ಠರಾಗಿರ್ತಾರೆ, ಮಾತಿಗೆ ಬೆಲೆ ಇರೋದಿಲ್ಲ, ಕಂಪ್ಲೇಂಟ್ ಯಾರಿಗ್ ಮಾಡಕ್ಕಾಗತ್ತೆ ಅಂತ ಹೇಳಿ ಅನ್ಕೊಳ್ತಾ ಇರ್ತಾರೆ. ಅಂಥವರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಒಂದು ವಿಚಾರವನ್ನ ಮಾಡಿ ನೋಡಿ, ಎಷ್ಟೊಂದು ಸುಲಭವಾಗಿರುತ್ತೆ. ನಮಗೆ ಎಷ್ಟೋ ವಿಚಾರಗಳು ಗೊತ್ತೇ ಇರೋದಿಲ್ಲ. ನಮ್ಮ ಪುರಾಣಗಳಲ್ಲಿ, ಗ್ರಂಥಗಳಲ್ಲಿ ಇದರಲ್ಲೆಲ್ಲ ಉಲ್ಲೇಖ ಇರುತ್ತೆ. ಯಾವ ಒಂದು ದೇವರನ್ನ ಪೂಜಿಸಿದಾಗ, ಯಾವ ಒಂದು ಮಂತ್ರವನ್ನ ಹೇಳ್ಕೊಂಡಾಗ ಹೇಗೆ ಜೀವನವನ್ನ ಸುಲಲಿತವಾಗಿ ಮಾಡ್ಕೊಳ್ಬೋದು, ಆ ಹೇಗೆ ಗಂಡ ಹೆಂಡತಿ ತುಂಬಾ ಚೆನ್ನಾಗಿ ಬದುಕಬಹುದು, ಹಾಗೆ ಕುಟುಂಬವನ್ನ ಎಷ್ಟು ಚೆನ್ನಾಗಿ ನಿರ್ವಹಿಸ್ಕೊಂಡು ಸುಂದರವಾಗಿ ಹೋಗ್ಬೋದು ಅನ್ನೋದೆಲ್ಲದಕ್ಕೂ ಅಲ್ಲಿ ಉಲ್ಲೇಖ ಇರುತ್ತೆ. ಒಂದೊಂದು ಅಭಿಮಾನಿ ದೇವತೆಗಳು, ಅಧಿದೇವತೆಗಳು ನಮ್ಮ ಎಲ್ಲ ಕಷ್ಟಗಳಿಗೂ ಪರಿಹಾರಾರ್ಥಕವಾಗಿ ನಾವು ಅವ್ರನ್ನ ಆರಾಧಿಸ್ಬೇಕು. ಅವರೆಲ್ಲ ಈ ಬ್ರಹ್ಮಾಂಡದಲ್ಲಿದ್ದಾರೆ. ಅರವತ್ನಾಲ್ಕು ಕೋಟಿ ಯೋಗಿನಿ ದೇವತೆಗಳು ಅಂತ ನಾವು ಪೂಜೆ ಮಾಡ್ತಾ ಇರ್ತೀವಿ. ಲಲಿತಾ ಸಹಸ್ರನಾಮದಲ್ಲಿ ಇದು ಬಂದಿರುತ್ತೆ. ನಾವು ಯಾವುದನ್ನು ತೆಗೆದಾಕಕ್ಕಾಗಲ್ಲ. ಒಂದೊಂದು ಕ್ಷೇತ್ರದಲ್ಲೂ, ಒಂದೊಂದು ಜಾಗದಲ್ಲೂ, ಒಂದೊಂದು ಕೆಲಸಕ್ಕೂ, ಹಾಗೆ ನಮ್ಮ ಶರೀರದಲ್ಲೂ ಒಂದೊಂದು ಅಭಿಮಾನಿ ದೇವತೆಗಳಿರ್ತಾರೆ. ಅವ್ರು ಒಂದೊಂದು ಕೆಲಸವನ್ನ ಮಾಡಿಸ್ತಾ ಇರ್ತಾರೆ. ಹಾಗೆ ನಮ್ಮಲ್ಲಿ ಜೀವನದಲ್ಲಿ ಕಷ್ಟ ಬರೋದಕ್ಕೂ ಬೇರೆ ಬೇರೆ ಕಾರಣಗಳು ಇರುತ್ತೆ. ನಾವು ಅದನ್ನ ತಿಳ್ಕೊಂಡು ಅದಕ್ಕೆ ಸೂಕ್ತವಾದ ಒಂದು ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಇರ್ತಕ್ಕಂಥ ಎಷ್ಟೋ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ದೊಡ್ಡ ದೊಡ್ಡ ಪೂಜೆ ಮಾಡ್ಬೇಕು ಅಂತಲ್ಲ, ದೊಡ್ಡ ದೊಡ್ಡದಾಗಿ ಬೇಜಾರ್ ಮಾಡ್ಕೊಂಡು ಬಿಟ್ಬಿಡೋದು ಒಂದು ಸೊಲ್ಯೂಷನ್ ಅಲ್ಲ. ದೂರ ದೂರ ಆಗ್ಬಿಡ್ತಾರೆ, ಡಿವೋರ್ಸ್ ತಗೊಂಡ್ಬಿಡ್ತಾರೆ, ಅಥವಾ ಇರಕ್ಕಾಗಲ್ಲ ಅಂತ ಬೇರೆ ಬೇರೆ ಕಡೆ ಹೊಟ್ಟೋಗ್ತಾರೆ. ಅದು ಯಾವತ್ತು ಪರಿಹಾರ ಅಲ್ಲ. ಒಬ್ಬೊಬ್ಬ ವ್ಯಕ್ತಿಗಳಲ್ಲೂ ಒಂದೊಂದು ಸಮಯದಲ್ಲಿ ಒಂದೊಂದು ಗ್ರಹಗತಿಗಳಿಂದನೋ, ಒಂದೊಂದು ಸಮಯ ಅಂತನೋ, ಒಂದೊಂದು ವಯಸ್ಸು ಅಂತ ಬಂದಾಗ್ಲೋ ಕೆಲವೊಂದು ಸಮಸ್ಯೆಗಳು ಬಂದ್ಬಿಡುತ್ತೆ. ಹಾಗಂತ ದೂರ ಮಾಡ್ಕೊಂಡು ಬದುಕ್ತೀವಿ, ಯಾರೂ ನಮಗ್ ಸರಿ ಹೋಗಲ್ಲ ಅಂತ ಅನ್ಕೊಂಡೇ ಹೋಗ್ತಾ ಇದ್ರೆ ಈ ಜೀವನದಲ್ಲಿ ನಾವು ಸಾಧಿಸೋದಕ್ಕೆ ಏನೂ ಇರೋದೇ ಇಲ್ಲ. ಬರೀ ನಿಂದಿಸೋದು, ದೂಷಿಸೋದು, ದೂರ ಮಾಡ್ಕೊಳ್ಳೋದಕ್ಕೆ ನಮ್ದು ನಮ್ಮನ್ನ ನಾವು ಸಮಜಾಯಿಷಿ ಕೊಟ್ಕೊಳ್ಳೋಕೆ ಜೀವನದಲ್ಲಿ ಇರ್ತಕ್ಕಂಥ ಸಮಯ ಸಾಕಾಗೋದಿಲ್ಲ. ಹಾಗಾಗಿ ಏನ್ ಆಗ್ತಾ ಇದೆ, ಎಷ್ಟೊಂದ್ ಜನ ಬಿಡಕ್ಕೂ ಆಗದೆ, ಇರೋಕ್ಕೂ ಆಗದೆ, ಅನುಭವಿಸಕ್ಕಾಗದೆ ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಅಂಥವ್ರಿಗೆ ನಾವು ಹೇಳ್ತಾ ಇರ್ತಕ್ಕಂಥದ್ದು, ದೂರ ಹೋಗೋದಕ್ಕೆ ಬೇರೆ ಬೇರೆ ಕಾರಣಗಳು ಇರ್ಬೋದು. ಸೊ ಕೆಟ್ಟ ಸಮಯಗಳು ಬಂದಾಗ, ಪ್ರಾಣಕ್ಕೆ ಹಾನಿ ಆದಾಗ ದೂರ ಆಗ್ಲೇಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಹೇಳ್ತಾ ಇಲ್ಲ, ಅಂತ ಸಂದರ್ಭಗಳು ಬರ್ದೇ ಇರೋ ರೀತಿನಲ್ಲಿ ನೋಡ್ಕೊಳ್ಬೇಕು ಅನ್ನೋದಾದ್ರೆ ತುಂಬಾ ಜನ ಕೇಳಲ್ಲ ನಮ್ಮ ಮಾತನ್ನ, ತುಂಬಾ ಹೊಡಿತಾರೆ, ಬೈತಾರೆ, ನಮ್ಮನ್ನ ಕಂಡ್ರೆ ಆಗಲ್ಲ, ನಾವು ದೂರ ಆಗ್ಬಿಡ್ಬೇಕು ಅಂತ ಯೋಚನೆ ಬರ್ತಾ ಇರುತ್ತಲ್ಲ, ಅಂತ ಸಂದರ್ಭದಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಸರಿ ಮಾಡ್ಕೊಳ್ಬಹುದು. ದೊಡ್ಡ ಮಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಪ್ರಯತ್ನವನ್ನ ಮಾಡಿ ನೋಡಿ. ಏನು ಪ್ರಯತ್ನ ಮಾಡದೆ ಆಚೆ ಹೋಗ್ಬೇಡಿ, ಅಥವಾ ಏನು ಪ್ರಯತ್ನವಿಲ್ಲದೆ ನಿರ್ಧಾರಗಳನ್ನ ತಗೊಂಬೇಡಿ. ಆದಷ್ಟು ಪ್ರಯತ್ನ ಮಾಡಿ, ಯಾವುದೇ ಕಾರಣಕ್ಕೂ ಪ್ರಾಣಕ್ಕೆ ಹಾನಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಅದೊಂದು ಬಿಟ್ರೆ ಇನ್ನೆಲ್ಲವನ್ನು ಸಹಿಸ್ಕೊಬೋದು, ಮಾಡ್ಕೊಬೋದು, ಸರಿ ಮಾಡ್ಕೊಳ್ಬೋದು ಅನ್ನೋದಾದ್ರೆ ಈ ತರದ ಒಂದು ರೆಮಿಡಿಗಳಿರುತ್ತೆ, ಅದನ್ನ ಮಾಡ್ಕೊಳ್ಳಿ. ಏನೋ ಅಂತಂದ್ರೆ ಮಾತಂಗಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಅದು ಪುರುಷ ಆಗ್ಲಿ ಸ್ತ್ರೀ ಆಗ್ಲಿ, ವಿಪರೀತ ಕೆಟ್ಟ ಹಠದಿಂದನೋ ಕೋಪದಿಂದನೋ ದ್ವೇಷದಿಂದನೋ ಕಂಡ್ರೆ ಆಗ್ತಾ ಇಲ್ಲ ಒಬ್ರಿಗೊಬ್ರಿಗೆ ಅಂತ ಅನ್ಕೊಳ್ಳೋರು, ಹೆಂಡತಿನ ಕಂಡ್ರೆ ಕೆಲವೊಂದ್ಸಲ ಗಂಡ ಗಂಡನ್ಗೆ ಆಗೋದಿಲ್ಲ, ವಿಪರೀತ ರೇಗಾಡ್ತಾ ಇರ್ತಾರೆ, ಹಟ್ಟಹಾಸದಿಂದ ಮೆರಿತಾ ಇರ್ತಾರೆ, ಅಥವಾ ಅದು ಹೇಳಕ್ಕೆ ಆಗೋದಿಲ್ಲ, ಆ ರೀತಿ ವರ್ತಿಸ್ತಾ ಇರ್ತಾರೆ. ಅಥವಾ ಒಂದೊಂದ್ಸಲ ಹೆಣ್ಮಕ್ಳು ಆ ರೀತಿ ವರ್ತಿಸ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಈ ಮಂತ್ರವನ್ನ ಹೇಳ್ತಾ, ಇದು ಯಾವುದೇ ಒಂದು ತಂತ್ರನೂ ಅಲ್ಲ, ದೊಡ್ಡ ಪ್ರಯೋಗನೂ ಅಲ್ಲ, ಮನೆಯಲ್ಲಿ ಸದಾ ಶಾಂತಿ ನೆಲೆಸೋದಕ್ಕೆ, ಖುಷಿಯಾಗಿರೋದಕ್ಕೆ, ಆ ರೀತಿ ಕಷ್ಟ ಪಡ್ದ ಪಡಬಾರ್ದು ಅನ್ನೋದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಅಪಾರ್ಥ ಮಾಡ್ಕೊಳ್ಬಾರ್ದು, ಏನೋ ಪ್ರಯೋಗ ಮಾಡ್ ಮಾಡ್ತಿದಾರೇನೋ, ಏನೋ ಏನೋ ಆಗ್ಬಿಡ್ತಾ ಇದೆಯೇನೋ ಅಂತ ಭಯ ಪಟ್ಕೊಳ್ಳೋಂಥದ್ದು ಏನು ಇರೋದಿಲ್ಲ. ಅದನ್ನೇ ಇದನ್ನ ನೋಡದೆ ಇರೋ ರೀತಿನಲ್ಲಿ ಮಾಡ್ಕೊಳ್ಬೇಕು. ಯಾರು ಆ ರೀತಿ ಒಳ್ಳೇದ್ ಮಾಡ್ಕೊಬೇಕು ಅಂತ ಬಯಸ್ತಾ ಇರ್ತಾರೋ, ಕೆಟ್ಟ ಉದ್ದೇಶದಿಂದ ಅಲ್ಲ, ಇದು ಒಳ್ಳೆ ಉದ್ದೇಶಕ್ಕೋಸ್ಕರ. ಯಾರು ನೋಡದೆ ಇರೋ ರೀತಿನಲ್ಲಿ ಅದನ್ನ ಮಾಡ್ಕೊಳ್ಬೇಕು ಅಂತ ಮಾಡಿದಾಗ ಮಾತ್ರ ಇದು ತುಂಬಾ ಚೆನ್ನಾಗಿ ಅನ್ಸುತ್ತೆ. ಯಾಕಂದ್ರೆ ಯಾರು ಯಾವ್ದನ್ನು ಏನೇನೋ ಮಾ ಏನೋ ಮಾಡದೆ ಇದ್ರೇನೆ ಎಷ್ಟೋ ಜನ ಅನುಮಾನ ಪಡ್ತಾ ಅಪಾರ್ಥ ಮಾಡ್ಕೊಳ್ತಾ ಇರ್ತಾರೆ. ಇನ್ ಇಂಥದ್ದೆಲ್ಲ ಎದುರುಗಡೆ ಮಾಡಿದ್ರೆ ಇನ್ನೇನಾಗುತ್ತೆ ಹೇಳಿ. ಸೊ ಹೇಳೋ ಅಂತ ನಮಗಳಿಗೂ ಸಹ ಏನಾದ್ರೂ ಅನುಭವದೇನೋ ಇಲ್ಲ. ಸುಖವಾಗಿರ್ಬೇಕು, ಸಂತೋಷವಾಗಿರ್ಬಹುದು ಅನ್ನೋ ಉದ್ದೇಶಕ್ಕೆ, ಒಳ್ಳೆ ಉದ್ದೇಶದಿಂದ ಈ ತರದನ್ನೆಲ್ಲ ಹೇಳ್ತಾ ಇರೋದು. ಆ ಅಡುಗೆ ಮಾಡ್ತೀವಲ್ಲ, ಅಡುಗೆ ಮಾಡುವಾಗ್ಲೂ ಅಥವಾ ನೀರ್ ಕೊಡುವಾಗ್ಲೂ ಅಥವಾ ಅವ್ರು ಮಲಗಿರ್ಬೇಕಾದ್ರೂ ಸಹ ಈ ಒಂದು ಮಂತ್ರವನ್ನ ಹೇಳ್ಬೋದು. ಮಂತ್ರವನ್ನ ಹಿಡಿ ಕೈಯಲ್ಲಿ ಒಂದ್ ಸ್ವಲ್ಪ ನೀರನ್ನ ಹಿಡ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಅದನ್ನ ಹೇಳ್ಕೊಂಡು, ಅಥವಾ ಒಂದು ಲೋಟದಲ್ಲಿ ನೀರು ಅಥವಾ ಅವ್ರಿಗೆ ಬಡಿಸುವಂತಹ ಅನ್ನವನ್ನ ಕೈಯಲ್ಲಿ ಇಟ್ಕೊಂಡು ಓಂ ಶ್ರೀಂ ಹ್ರೀಂ ಮಾತಂಗಿ ಮಹಾದೇವಿಯೇ ನಮಃ ಅಂತ ಈ ಮಂತ್ರವನ್ನ ಹೇಳ್ಬೋದು. ಅಥವಾ ಓಂ ಹ್ರೀಂ ಸನ್ನಿಧಿ ಯೋಗಿನ್ಯೇ ನಮಃ ಅಂತ ಹೇಳ್ಬೇಕು. ಒಂದ ಕೈಯಲ್ಲಿ ನೀರನ್ನ ಹಿಡಿದು ಹೇಳಿ ಅವ್ರ ಮೇಲೆ ಆ ನೀರನ್ನ ಚಿಮುಕಿಸಬೇಕು. ಇಲ್ಲ ಊಟವನ್ನ ಅವ್ರಿಗೆ ಬಡಿಸುವಾಗ ಆ ಅನ್ನವನ್ನ ಅಥವಾ ಏನು ನೀವು ಸ್ವೀಟ್ ಅನ್ನು ಅಥವಾ ಏನ್ ಮಾಡ್ತಿರ್ತೀರೋ ಅದನ್ನ ಇಟ್ಕೊಂಡು ಆ ಮಂತ್ರವನ್ನ ಹೇಳಿ ಅವ್ರಿಗೆ ಬಡಿಸ್ಬೇಕಾಗುತ್ತೆ. ಇದನ್ನ ನೀವು ಮಾಡಿ ನೋಡಿ, ಒಂದು ಹದಿನೈದು ಇಪ್ಪತ್ತು ದಿವಸ ಆಗೋಷ್ಟೊತ್ತಿಗೆ ಶುದ್ಧವಾದ ಮನಸ್ಸಿಂದ ಸರಿ ಹೋಗ್ಬೇಕು ಅಂತ ಹೇಳಿ ಇದನ್ನ ಒಂದ್ ನೂರೆಂಟು ಸಲ ಹೇಳ್ತಾ ಹೇಳ್ತಾ ಅದನ್ನ ಮಾಡಿ ಆ ನೀರನ್ನ ಚಿಮುಕಿಸಿ ಅಥವಾ ಊಟವನ್ನ ಬಡಿಸಿ ಅಥವಾ ನೀರನ್ನ ಕುಡಿಯೋಕೆ ಕೊಡಿ. ಅದರಿಂದ ಅವ್ರಿಗೆ ಶಾಂತಿ ಸಿಗುತ್ತೆ, ಸಮಾಧಾನ ಆಗುತ್ತೆ.
ಅವರಲ್ಲಿ ಇರ್ತಕ್ಕಂಥ ಕೆಟ್ಟ ಅಭಿಪ್ರಾಯಗಳು, ದುರುದ್ದೇಶದ ಮಾತುಗಳು, ನೋವು ಕೊಡ್ತಕ್ಕಂತಹ ಯೋಚನೆಗಳು. ಕೆಲವರಂತೂ ಸ್ಯಾಡಿಸ್ಟ್ ಆಗಿ ಬಿಹೇವ್ ಮಾಡ್ತಾ ಇರ್ತಾರೆ. ಹೆಣ್ಮಕ್ಳು ಅಥವಾ ಹೆಂಡತಿದಿರ್ ನಗ್ತಾ ಇದ್ರೆ ಚೆನ್ನಾಗಿರಲ್ಲ, ಖುಷಿಯಾಗಿದ್ರೆ ಸರಿ ಹೋಗಲ್ಲ, ಅವ್ರದೇ ಆದ ಒಂದು ಯಾವ್ದೋ ಲೋಕದಲ್ಲಿ ಇದ್ಕೊಂಡು ಅವ್ರು ನೋವು ಕೊಡೋದು, ಅವ್ರ ಕೋಪ ಮಾಡ್ಕೊಳ್ಳಿ ಅನ್ನೋದು, ಅವ್ರು ಹಳ್ಳಿ ಅಂತ ಆಸೆ ಪಡೋದು, ಈ ತರದ್ದೆಲ್ಲ ಮಾಡ್ತಾ ಇರ್ತಾರೆ. ಅಂಥವ್ರೆಲ್ಲ ಇದ್ದಾಗ, ಅಂಥವ್ರಿಗೆ ಇದನ್ನ ಮಾಡಿದಾಗ, ಈ ರೀತಿ ಮಾಡಿಕೊಟ್ಟಾಗ ಅವರ ಮನಸ್ಸು ಶಾಂತವಾಗುತ್ತೆ, ಅವರ ದುರುದ್ದೇಶ ಯೋಚನೆಗಳು ದೂರ ಆಗುತ್ತೆ, ಅಥವಾ ಅವರ ಅಂತ ಪ್ರವೃತ್ತಿ ಆಲೋಚನೆಗಳು ಕಡಿಮೆ ಆಗ್ತಾ ಹೋಗುತ್ತೆ, ಮನಸ್ಸಿನಲ್ಲಿ ಪ್ರೀತಿಯ ಭಾವ ಉಂಟಾಗುತ್ತೆ. ಶಾಂತತೆ ಅಂತ ಬಂದಾಗ, ಆ ಕಲ್ಮಶಗಳು ಹೋದಾಗ, ಆ ನೆಗೆಟಿವಿಟಿ ಅವರಿಂದ ಹೋದಾಗ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಹೆಣ್ಮಕ್ಳು ಈ ಒಂದು ನಾಮವನ್ನ ಹೇಳ್ತಾ ಹೇಳ್ತಾ ಈ ರೀತಿ ಪ್ರಯೋಗವನ್ನ ಮಾಡ್ಕೊಳ್ಳಿ. ತುಂಬಾ ಸರಳ ಮತ್ತು ಸಿಂಪಲ್ಲು. ಎಲ್ಲದಕ್ಕೂ ಆ ಯೋಚನೆ ಮಾಡೋದಾಗ್ಲಿ, ಎಲ್ಲದಕ್ಕೂ ಖರ್ಚು ಮಾಡೋದಾಗ್ಲಿ, ಅಥವಾ ಏನೋ ಆಗ್ಬಿಟ್ಟಿದೆ ಅಂತ ಭಯ ಪಡೋದಾಗ್ಲಿ ಮಾಡೋದಕ್ಕಿಂತ ಆ ಮಹಾತಾಯಿ ಮಾತಂಗಿಯನ್ನ ನೆನೆಸಿ, ಆ ಸನ್ನಿಧಿ ದೇವಿಯನ್ನ ಪ್ರಾರ್ಥನೆ ಮಾಡಿ, ಮನಸ್ಸು ನಿರ್ಮಲವಾಗಿಟ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಬಯಸಿ. ಆಗ ಪತಿ ಪತ್ನಿಯರ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ. ಅವ್ರನ್ನ ವಶ ಮಾಡ್ಕೊಂಡಂಗ ಆಗುತ್ತೆ. ವಶ ಅಂತಂದ್ರೆ ಇಲ್ಲಿ ಒಳ್ಳೇದಕ್ಕೋಸ್ಕರ, ಧರ್ಮಕ್ಕೋಸ್ಕರ, ಸತ್ಯಕ್ಕೋಸ್ಕರ. ಯಾಕಂದ್ರೆ ಕುಟುಂಬ ಚೆನ್ನಾಗಿರ್ಬೇಕು, ಮಕ್ಕಳು ಬೆಳೀತಾ ಇರ್ತಾರೆ, ಮಕ್ಕಳಿಗೆ ಮಕ್ಕಳ ಮುಂದೆ ಜಗಳ ಆಡೋದಾಗ್ಲಿ ಅಥವಾ ಗಂಡ ಹೆಂಡತಿ ಈ ರೀತಿ ನಡ್ಕೊಳ್ಳೋದಾಗ್ಲಿ ಅವ್ರ ಮೇಲೆ ತುಂಬಾ ಕೆಟ್ಟ ಪರಿಣಾಮವನ್ನ ಬೀರ್ತಾ ಇರುತ್ತೆ. ಅಂಥದ್ದನ್ನೆಲ್ಲ ತಡೆಯೋದಕ್ಕೆ ಇದು ತುಂಬಾ ಸುಲಭವಾದ, ಹಾಗೆ ತುಂಬಾ ಉತ್ತಮವಾದ ಮತ್ತೆ ಒಳ್ಳೆಯ ಸಕಾರಾತ್ಮಕವಾದ ಒಂದು ಮಂತ್ರಗಳಾಗಿರುತ್ತೆ. ಇದನ್ನ ಯಾರಿಗೆಲ್ಲ ಮಾಡ್ಬೇಕು ಅಂತ ಅನ್ಸುತ್ತೋ, ಒಳ್ಳೇದಾಗ್ಬೇಕು ಅಂತ ಅನ್ಸುತ್ತೋ ಅವರೆಲ್ಲ ಇದನ್ನ ತಗೊಂಡ್ ಖಂಡಿತ ಮಾಡ್ಕೊಳ್ಳಿ. ಕುಟುಂಬ ಒಡೆದೋಗೋದು, ದೂರ ದೂರ ಆಗೋದು, ಮಕ್ಕಳ ಮೇಲೆ ಅದು ಪರಿಣಾಮ ಬೀರೋದು, ಇದು ಯಾವ್ದು ಪರಿಹಾರ ಅಲ್ಲ. ಕೊರ್ಕೊಂಡ್ ಕುತ್ಕೊಂಡ್ರೆ ಏನೂ ಆಗೋದಿಲ್ಲ. ಒಬ್ರು ಹೇಳ್ದಂಗೆ ಇನ್ನೊಬ್ರು ಕೇಳ್ತೀವಿ ಅನ್ನೋದು ಯಾಕೆ ಕೇಳ್ಬೇಕು ಅನ್ನೋ ಅಹಂಕಾರಕ್ಕಿಂತ ಒಬ್ರು ಹೇಳ್ದಂಗೆ ಇನ್ನೊಬ್ರು ಕೇಳಿದ್ರೆ ಸಂಸಾರ ತುಂಬಾ ಚೆನ್ನಾಗಿರುತ್ತೆ, ಅದ್ರಲ್ಲಿ ಒಳ್ಳೇದಿರುತ್ತೆ ಅಂತ ತಗೊಂಡ್ರೆ ಇಡೀ ಜೀವಮಾನ ಗಂಡ ಹೆಂಡತಿ ಮಕ್ಕಳು ಕುಟುಂಬ ಎಷ್ಟು ಸುಭದ್ರವಾಗಿರುತ್ತೆ, ಎಷ್ಟು ರಕ್ಷಣಾತ್ಮಕವಾಗಿರುತ್ತೆ. ತುಂಬಾ ಆದಾಯ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಅವಾಗ ಕಣ್ಣೀರ್ ಕಡಿಮೆ ಆಗುತ್ತೆ, ಕೋಪತಾಪ ಕಡಿಮೆ ಆಗುತ್ತೆ, ಇರೋದ್ರಲ್ಲಿ ಬದುಕನ್ನ ರೂಪಿಸ್ಕೊಳ್ಳುವಂತ ಒಂದು ಮನಸ್ಥಿತಿ ಬರುತ್ತೆ. ಅವಾಗ ಕಳ್ಕೊಳ್ಳೋದಕ್ಕಿಂತ ಪಡ್ಕೊಳ್ಳೋದೇ ಜಾಸ್ತಿ ಆಗುತ್ತೆ. ಎಷ್ಟೇ ಪೂಜೆ ಪುನಸ್ಕಾರ ಮಾಡು, ಕೆಲವೊಂದು ಸಲ ಈ ತರದನ್ನು ಮಾಡ್ಕೊಂಡಾಗ ಮಾತ್ರನೇ ಒಳ್ಳೇದಾಗ್ತಕ್ಕಂಥದ್ದು ಅಂತ ಒಳ್ಳೆ ಒಂದು ಉಪಾಯವನ್ನ ಹೇಳಿದೀವಿ. ಗಂಡ ಹೆಂಡತಿ ಇವತ್ತು ಚೆನ್ನಾಗಿರ್ಬೇಕು. ಮದುವೆ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಜೀವನ ಪರ್ಯಂತ ಇಬ್ರು ಒಬ್ರಿಗೋಸ್ಕರ ಒಬ್ರು ಬದುಕ್ಬೇಕು. ಆ ಗಂಡ ಹೆಂಡತಿನ ನೋಡಿ ಆ ಮಕ್ಕಳು ಮುಂದಿನ ಜೀವನವನ್ನ, ಭವಿಷ್ಯವನ್ನ ತುಂಬಾ ಚೆನ್ನಾಗಿ ರೂಪಿಸ್ಕೊಳ್ಬೇಕು.